ಮನೇಲಿ ಮಾಡ್ತಿರೋರು ವಾರ್ಮಪ್ ಎಲ್ಲ ಮಾಡ್ಕೊಳ್ಳಿ. ಸರಳ ವ್ಯಾಯಾಮ ಎಲ್ಲ ಮಾಡ್ಕೊಂಡಾದ ನಂತರ ಸೂರ್ಯ ನಮಸ್ಕಾರ, ನಂತರ ಸ್ಟ್ಯಾಂಡಿಂಗ್ ಆಸನಗಳು ಮಾಡ್ಕೊಳ್ಳಿ. ಸಮಸ್ಥಿತಿನಲ್ಲಿ ನಿಂತ್ಕೊಳ್ಳಿ. ಥೈಸ್, ಕಾಫ್ ಮಸಲ್ಸ್ ಎಲ್ಲ ಸ್ಟ್ರೆಚ್ ಆಗ್ತಾ ಇರಲಿ. ಬಟಕ್ ಸ್ಟ್ರೈಟ್ ಮಾಡಿ, ಕೈಗಳು ನೇರ ನೆಲದ ಕಡೆಗೆ ಸ್ಟ್ರೆಚ್ ಮಾಡ್ತಾಯಿರಿ. ವೀರಭದ್ರಾಸನ ಟೂ. ಕಾಲುಗಳನ್ನು ಸ್ಪ್ರೆಡ್ ಮಾಡ್ಕೊಳ್ಳಿ. ತ್ರೀ ಆ್ಯಂಡ್ ಹಾಫ್ ಫೀಟಷ್ಟು ಡಿಸ್ಟೆನ್ಸ್ ಇರಬೇಕು. ಉದ್ದ ಇರೋರು ಫೋರ್ ಫೀಟ್ ಇಟ್ಕೊಳ್ಳಿ. ಕೈಗಳನ್ನು ಸೊಂಟದ ಮೇಲೆ ಇಟ್ಕೊಳ್ಳಿ. ಬಲಪಾದ ಬಲಕ್ಕೆ ಟರ್ನ್ ಮಾಡ್ಕೊಳ್ಳಿ. ಕಾಲುಗಳು ದೂರ ಇಟ್ಕೊಳ್ಳಿ ಆದಷ್ಟು. ಎಡಪಾದದ ಹೆಬ್ಬೆರಳು ಲೈನ್ಗೆ ಬಲ ಹಿಮ್ಮಡಿ ಬರಬೇಕು, ಆ ಥರ ಇಟ್ಕೊಳ್ಳಿ. ಈಗ ಇನ್ಹೇಲ್ ಮಾಡಿ, ಎಕ್ಸೇಲ್ ನಿಧಾನ ರೈಟ್ ಲೆಗ್ ಫೋಲ್ಡ್ ಮಾಡ್ಕೊಳ್ಳಿ. ಸ್ಟ್ರೈಟ್ ಬೆನ್ ಸ್ಟ್ರೈಟ್ ಇರಬೇಕು, ಬ್ಯಾಕ್ ಸ್ಟ್ರೈಟ್ ಇರಲಿ. ಸ್ವಲ್ಪ ಲೆಫ್ಟ್ ಸೈಡಿಗೆ ಟರ್ನ್ ಮಾಡಿ, ಎಡಗಡೆ ರಿಬ್ಸ್ ಸ್ವಲ್ಪ ಲೆಫ್ಟಿಗೆ ಟರ್ನ್ ಮಾಡ್ಕೊಳ್ಳಿ ಎಲ್ಲರೂ. Breathe in and breathe out. ಈಗ ಕೈಗಳನ್ನು ಸ್ಟ್ರೆಚ್ ಮಾಡಿ, ಲೆಫ್ಟ್ ಆರ್ಮ್ ಜಾಸ್ತಿ ಲೆಫ್ಟಿಗೆ ಲೆಫ್ಟ್ ಸೈಡಿಗೆ ಸ್ಟ್ರೆಚ್ ಮಾಡ್ತಾ ರೈಟ್ ಆರ್ಮ್ ಸ್ವಲ್ಪ ಎಳ್ಕೊಳ್ಳಿ. ಬಲಗೈ ಸ್ವಲ್ಪ ಎಳ್ಕೋಬೇಕು, ಎಡಗೈ ಜಾಸ್ತಿ ಎಡಕ್ಕೆ ಎಳ್ಕೋಬೇಕು. ರೈಟ್ ಲೆಗ್ ಫೋಲ್ಡ್ ಮಾಡಿ, ಎಲ್ ಶೇಪ್ ಬರೋಷ್ಟು ಫೋಲ್ಡ್ ಮಾಡಿ, ಕುತ್ತಿಗೆ ಬಲಕ್ಕೆ ರೈಟಿಗೆ ಟರ್ನ್ ಮಾಡ್ಕೊಳ್ಳಿ. ಉಸಿರಾಟ ನಿಧಾನಕ್ಕೆ ನಡೀತಾ ಇರಲಿ. Breathe in and breathe out. ನಿಧಾನ ಮೇಲಕ್ಕೆ ಬನ್ನಿ. ಕೈ ಸೊಂಟದ ಮೇಲೆ ಇಟ್ಕೊಳ್ಳಿ. ಬಲ ಪಾದ ಒಳಗೆ ತಗೊಳ್ಳಿ, ಎಡಪಾದ ಎಡಕ್ಕೆ ಟರ್ನ್ ಮಾಡ್ಕೊಳ್ಳಿ. ಸೊಂಟದ ಭಾಗ ಟರ್ನ್ ಮಾಡಬಾರ್ದು. ಇನ್ಹೇಲ್ ಮಾಡಿ, ಎಕ್ಸೇಲ್ ನಿಧಾನ ಎಡಮಂಡಿ ಮಡಿಸಿ. ಆ್ಯಂಕಲ್ ನೀ ಒಂದು ಲೈನಿಗೆ ಬರಬೇಕು, ಎಲ್ ಶೇಪ್ ಬರಬೇಕು ಕಾಲುಗಳು. ಕರೆಕ್ಟಾಗಿ ಫೋಲ್ಡ್ ಮಾಡ್ಕೊಳ್ಳಿ. Breathe in and breathe out. ಈಗ ಬಲಗೈ ಸ್ಟ್ರೆಚ್ ಮಾಡ್ಕೊಳ್ಳಿ. ಬಲಗೈ ಜಾಸ್ತಿ ಬಲಕ್ಕೆ ಎಳಿತಾ ಎಡಗೈ ಸ್ವಲ್ಪ ಎಳ್ಕೊಳ್ಳಿ. ಕುತ್ತಿಗೆ ಎಡಕ್ಕೆ ಟರ್ನ್ ಮಾಡ್ಕೊಳ್ಳಿ. ಉಸಿರಾಟ ನಿಧಾನಕ್ಕೆ ನಡೀತಾ ಇರಲಿ. ರೈಟ್ ಆರ್ಮ್ ಜಾಸ್ತಿ ರೈಟ್ ಸೈಡಿಗೆ ಸ್ಟ್ರೆಚ್ ಮಾಡ್ಕೊಳ್ಳಿ, ಲೆಫ್ಟಿಗೆ ಹೋಗ್ಬಾರ್ದು ವೆಯ್ಟ್ ಎಲ್ಲ. ಸ್ಲೋಲಿ ಕಮ್ ಬ್ಯಾಕ್. ಪಾದ ಒಳಗೆ ತಗೊಳ್ಳಿ, ಸೇರಿಸಿ, ರಿಲ್ಯಾಕ್ಸ್. ಡೀಪ್ ಇನ್ಹೇಲ್ ಎಕ್ಸೇಲ್ ಮಾಡಿ. ಈಗ ಪಾರ್ಶ್ವಕೋನಾಸನ ಮಾಡೋಣ. ಮತ್ತೆ ಕಾಲುಗಳು ದೂರ ಇಟ್ಕೊಳ್ಳಿ, ಕೈಗಳು ಸೊಂಟದ ಮೇಲೆ ಇಟ್ಕೊಳ್ಳಿ. ಈ ಕೈಗಳೆಲ್ಲ ಮೇಲಕ್ಕೆ ತಗೊಳ್ಳಿ, ಎಲ್ಬೋಸ್ ಲಾಕ್ ಮಾಡಿ. ಒಂದೊಂದರಲ್ಲೂ ಒಂದೊಂದು ಥರ ಸ್ಟ್ರೆಚಿಂಗ್ ಸಿಗುತ್ತೆ. ಎಲ್ಬೋಸ್ ಲಾಕ್ ಮಾಡಿ ಸೀಲಿಂಗ್ ಕಡೆಗೆ ಸ್ಟ್ರೆಚ್ ಮಾಡ್ಕೊಳ್ಳಿ. Inhale exhale right leg fold ಮಾಡಿ. ಬಲಪಾದ ಬಲಕ್ಕೆ ಟರ್ನ್ ಮಾಡಿಕೊಂಡು ಬಲಮಂಡಿಯನ್ನು ಮಡಿಸಿ. ಬಲಮಂಡಿ ಮಡಿಸುವಾಗ ಎಡಗಾಲು ನೇರ ಇರಬೇಕು. ಲೆಫ್ಟ್ ಸೈಡ್ ರಿಬ್ಸ್ ಲೆಫ್ಟಿಗೆ ಟರ್ನ್ ಆಗ್ತಾ ಇರಲಿ, ನೆಕ್ ಸ್ಟ್ರೈಟ್ ಇರಲಿ. ಈಗ ಎರಡೂ ಕೈಗಳನ್ನು ಒಟ್ಟಿಗೆ ಸ್ಟ್ರೆಚ್ ಮಾಡ್ಕೊಳ್ಳಿ. ಎಡಗೈ ಜಾಸ್ತಿ ಎಡಕ್ಕೆ ಎಳೀತಾ ಕೈಗಳನ್ನು ಎಳ್ಕೊಳ್ಳಿ ಪಕ್ಕಕ್ಕೆ, ಕುತ್ತಿಗೆ ಬಲಕ್ಕೆ.
ಈಗ ಇನ್ಹೇಲ್ ಮಾಡಿ, ಎಕ್ಸೇಲ್ ಪಾರ್ಶ್ವಕೋನಾಸನ. ಕೈ ಕಪ್ ಶೇಪಲ್ಲಿ ಹಿಮ್ಮಡಿ ಹತ್ರ ಇಡಿ ಒಳಗಡೆ. ಬಲ ಮೊಣಕೈಯಿಂದ ಬಲ ಮಂಡಿನ ಹಿಂದಕ್ಕೆ ನೂಕಿ, ಆಗ ಎಡಗಡೆ ರಿಬ್ಸ್ ಹಿಂದಕ್ಕೆ ಟರ್ನ್ ಆಗುತ್ತೆ. ಲೆಫ್ಟ್ ಲೆಗ್ ಸ್ಟ್ರೈಟ್ ಇರಲಿ, ಮೇಲಿನ ಹಸ್ತ ನೆಲದ ಕಡೆಗಿರಲಿ, ಕುತ್ತಿಗೆ ನೇರ. ಉಸಿರಾಟವನ್ನು ಗಮನಿಸ್ತಾ ಇರಿ. ಕಾಲು ಫೋಲ್ಡ್ ಮಾಡಬೇಕು ಕರೆಕ್ಟಾಗಿ, ಎಲ್ ಶೇಪ್ ಬರೋಷ್ಟು ಮಂಡಿಗಳನ್ನ ಮಡಿಸಿ, ಆ್ಯಂಕಲ್ ನೀ ಒಂದು ಲೈನಲ್ಲಿರಲಿ. Slowly come up. ಮತ್ತು ಎಲ್ಬೋಸ್ ಲಾಕ್ ಮಾಡ್ಕೊಳ್ಳಿ. ಪಾದ ಒಳಗೆ ತಗೊಳ್ಳಿ, ಎಡಪಾದ ಎಡಕ್ಕೆ ಟರ್ನ್ ಮಾಡ್ಕೊಳ್ಳಿ. ಇನ್ಹೇಲ್ ಮಾಡಿ, ಎಕ್ಸೇಲ್ ನಿಧಾನ ಬಲ ಮಂಡಿ ಎಡ ಮಂಡಿ ಮಡಿಸಿ ಕೈಗಳನ್ನು ಸ್ಟ್ರೆಚ್ ಮಾಡ್ಕೊಳ್ಳಿ. ಈಗ ಮಂಡಿ ಮಡಿಸಿದ್ಮೇಲೆ ಬಲಗೈ ಜಾಸ್ತಿ ಬಲ ಕೆಳ್ಕೊಳ್ಳಿ, ಎರಡೂ ಕೈಗಳ ಸೈಡಿಗೆ ಸ್ಟ್ರೆಚ್ ಆಗ್ತಾ ಇರಲಿ. ರೈಟ್ ಆರ್ಮ್ ಜಾಸ್ತಿ ರೈಟ್ ಸೈಡಿಗೆ ಸ್ಟ್ರೆಚ್ ಮಾಡ್ಕೊಂಡು ಎಡಗೈ ಸ್ವಲ್ಪ ಎಳ್ಕೊಳ್ಳಿ, ಕುತ್ತಿಗೆ ಎಡಕ್ಕೆ ಟರ್ನ್ ಮಾಡಿ. ಈಗ ಇನ್ಹೇಲ್ ಮಾಡಿ, ಎಕ್ಸೇಲ್ ಪಾರ್ಶ್ವಕೋನಾಸನ. ರೈಟ್ ಲೆಗ್ ಸ್ಟ್ರೈಟ್ ಇರಬೇಕು, ಕೆಳಗಡೆ ಕೈ ಮೇಲೆ ವೆಯ್ಟ್ ಹಾಕಬೇಡಿ, ಸಪೋರ್ಟ್ಗಷ್ಟೇ ಅದು. ಮೊಣಕೈಯಿಂದ ಮಂಡಿಯನ್ನು ಹಿಂದಕ್ಕೆ ನೂಕಿ ಕಾಲು ಫೋಲ್ಡ್ ಮಾಡಬೇಕು. ಎಲ್ ಶೇಪ್ ಬರೋಷ್ಟು ಎಡಗಾಲು ಮಡಿಸಿ, ಕುತ್ತಿಗೆ ನೇರ ಇರಲಿ. ಉಸಿರಾಟ ನಿಧಾನಕ್ಕೆ ನಡೀತಾ ಇರಲಿ. ಕುತ್ತಿಗೆ ನೇರ ಇಟ್ಕೋಬೇಕು. ನಿಧಾನ ಮೇಲಕ್ಕೆ ಬನ್ನಿ, ಪಾದ ಒಳಗೆ ತಗೊಳ್ಳಿ, ಕಾಲು ಸೇರಿಸಿ ಎಲ್ಬೋಸ್ ಲಾಕ್ ಮಾಡ್ಕೊಂಡು ಫಾರ್ವರ್ಡ್ ಬೆಂಡ್ ಮಾಡಿ. Bend forward, relax. Slowly come up. ನಿಧಾನ ಕೈ ಕೆಳಗೆ ಬಿಡಿ, ರಿಲ್ಯಾಕ್ಸ್. ಸಮಸ್ಥಿತಿನಲ್ಲಿ ನಿಂತ್ಕೊಳ್ಳಿ. ಉತ್ತಾನಾಸನ. ಎರಡೂ ಕೈಗಳನ್ನು ಮುಂದೆಯಿಂದ ಸ್ಟ್ರೆಚ್ ಮಾಡ್ತಾ ಮೇಲಕ್ಕೆ ತಗೊಳ್ಳಿ. ಅಪ್ಪರ್ ಆರ್ಮ್ ಒಳಗೆ ಟರ್ನ್ ಮಾಡ್ಕೊಂಡು ಸ್ಟ್ರೆಚ್ ಮಾಡಿ. ಇನ್ಹೇಲ್ ಮಾಡಿ, ಎಕ್ಸೇಲ್ ಬೆಂಡ್ ಫಾರ್ವರ್ಡ್. ಕೈಗಳನ್ನು ಚೆನ್ನಾಗಿ ಸ್ಟ್ರೆಚ್ ಮಾಡ್ತಾ ಮುಂದಕ್ಕೆ. ಯಾರಿಗೆ ಬ್ರೀದಿಂಗ್ ಕಷ್ಟ ಆಗುತ್ತೆ, ಉಸಿರಾಟಕ್ಕೆ ಕಷ್ಟ ಆಗುತ್ತೆ, ಅವ್ರು ಮಾತ್ರ ಕಾಲು ಸ್ವಲ್ಪ ಸ್ಪ್ರೆಡ್ ಮಾಡ್ಕೊಳ್ಳಿ. ಉಳಿದವರು ಪಾದಗಳನ್ನು ಸೇರಿಸಿ ಕೈಗಳನ್ನು ಮುಂದಕ್ಕೆ ಎಳ್ಕೊಳ್ಳಿ. ಆದಷ್ಟು ಮುಂದಕ್ಕೆ ಎಳಿತಾ ಇರಬೇಕು. ಹೀಲ್ಸ್ ಬಟಕ್ಸ್ ಒಂದು ಲೈನಲ್ಲಿ ಇರಬೇಕು. ಕೈ ಮೇಲೆ ವೆಯ್ಟ್ ಹಾಕಬೇಡಿ. ನಿಮ್ಮ ಹಿಮ್ಮಡಿ ಪೃಷ್ಠದ ಭಾಗ ಒಂದು ಲೈನಿಗೆ ಬರಲಿ. ಆಗ ಮಂಡಿಗಳು ತೊಡೆ ಭಾಗ ಎಲ್ಲ ಚೆನ್ನಾಗಿ ಸ್ಟ್ರೆಚ್ ಆಗುತ್ತೆ. ಈಗ ಪಾದದ ಪಕ್ಕದಲ್ಲಿ ಕೈಗಳನ್ನು ಇಡಿ, ಹಸ್ತಗಳನ್ನು ಒತ್ತಿ, ಟೋಸ್ ಮೇಲೆ ವೆಯ್ಟ್ ತೊಗೊಳ್ಳಿ. ಈಗ ಔಟರ್ ಹೀಲ್ಸ್ ಇಟ್ಕೊಳ್ಳಿ. ಎಲ್ಲರೂ ಹೀಲ್ಸ್ ಇಟ್ಕೊಂಡು ನಿಧಾನ ಕೈಗಳನ್ನು ಮಡಿಸಿ. ಆಗ ಬೆನ್ನಿನ ಭಾಗ ಚೆನ್ನಾಗಿ ಸ್ಟ್ರೆಚ್ ಆಗಿ ಶೋಲ್ಡ್ರ್ ಬ್ಲೇಡ್ ಅಗಲ ಆಗುತ್ತೆ. ಬೆಂಡ್ ಫಾರ್ವರ್ಡ್, ತಲೆ ಒಳಗೆ ತೊಗೊಳ್ಳಿ, ಕುತ್ತಿಗೆ ರಿಲ್ಯಾಕ್ಸ್ ಆಗಿರಲಿ. Breathe in and breathe out.
ನಿಧಾನ ಮೇಲಕ್ಕೆ ಬನ್ನಿ, ಕೈ ಕೆಳಗೆ ಬಿಡಿ, ಸಮತಲ ಸ್ಥಿತಿಲಿ ಕೂತ್ಕೊಳ್ಳಿ. ಕಾಲುಗಳು ನೇರ ಇರಲಿ, ಕೈಗಳು ಹಿಪ್ಸ್ ಹತ್ರ ಇಟ್ಕೊಳ್ಳಿ, ಬೆನ್ನೇರ ಇರಬೇಕು, ಪಾದದ ಬೆರಳು ನಿಮ್ಮ ಕಡೆಗಿರಲಿ, ಉಸಿರಾಟ ನಿಧಾನಕ್ಕೆ ನಡೀತಾ ಇರಲಿ. ನಾವಾಸನ ಮಾಡಿ. ಕೈಗಳು ನೆಲದ ಮೇಲೆ ಇರಲಿ, ಪಾದಗಳನ್ನು ಲಿಫ್ಟ್ ಮಾಡ್ಕೊಳ್ಳಿ. ಕೈ ನೆಲದ ಮೇಲೆ ಇರಬೇಕು. ಕೈ ಮಡಿಸಿ, ಮೊಣಕೈಗಳನ್ನು ಮಡಿಸಿರಬೇಕು. ಸ್ಟರ್ನಮ್ ಲಿಫ್ಟ್ ಮಾಡ್ಕೊಳ್ಳಿ. ಉಸಿರಾಟವನ್ನು ಗಮನಿಸ್ತಾ ಇರಿ. ನೀ ಬ್ಯಾಕ್ ಸ್ಟ್ರೈಟ್ ಇರಲಿ, ಇನ್ನರ್ ಅಡ್ಜಸ್ಟ್ ಮುಂದಕ್ಕೆ ಸ್ಟ್ರೆಚ್ ಮಾಡ್ಕೊಳ್ಳಿ. ರಿಲ್ಯಾಕ್ಸ್. ಶುರು ಮಾಡಿ. ಕಾಲುಗಳನ್ನು ಫೋಲ್ಡ್ ಮಾಡ್ಕೊಳ್ಳಿ. ಅಬ್ಡಮನ್ ಎಕ್ಸಸೈಸ್ ಇದು. ಸೀಲಿಂಗ್ ಕಡೆಗೆ ಸ್ಟ್ರೆಚ್ ಮಾಡ್ತಾ ಕಾಲು ಕೆಳಗಿಳಿಸಿ. ಹೆಚ್ಚಿನ ಕೊಬ್ಬಿನ ಅಂಶ ಇರುತ್ತಲ್ಲ ಹೊಟ್ಟೆ ಭಾಗದಲ್ಲಿ, ಅದೆಲ್ಲ ಕರಗುತ್ತೆ. ಸ್ಟರ್ನಮ್ ಲಿಫ್ಟ್ ಮಾಡ್ಕೊಳ್ಳಿ. ಮೊಣಕೈ ಎಷ್ಟು ಒಳಗೆ ತೊಗೊಳ್ತೀರೋ ಅಷ್ಟು ಈಸಿಯಾಗಿ ಎದೆ ಭಾಗ ಲಿಫ್ಟ್ ಆಗುತ್ತೆ, ಮಾಡೋಕ್ಕೆ ಈಸಿ ಆಗುತ್ತೆ. ಮೊಣಕೈಗಳು ಸೈಡ್ಗೆ ಹೋದರೆ ಎದೆ ಭಾಗ ಕುಸಿತಾ ಇರುತ್ತೆ, ಉಸಿರಾಟಕ್ಕೂ ಕಷ್ಟ ಆಗುತ್ತೆ, ನಿಮ್ಗೆ ಬೇಗ ಸುಸ್ತಾಗುತ್ತೆ, ಮಾಡೋಕ್ಕಾಗೋದಿಲ್ಲ. ಹೊಟ್ಟೆ ಭಾಗದಲ್ಲಿ ಹೆಚ್ಚಿನ ಕೊಬ್ಬಿನ ಅಂಶ ಇರೋರು ಟಮ್ಮಿ ಕರಗಬೇಕು ಅಂತಂದರೆ ಇದನ್ನು ಡೈಲಿ ಒಂದು ಟೆನ್ ಕೌಂಟ್ಸ್ ಆದರೂ ಮಾಡ್ಕೊಳ್ಳಿ. ಎಲ್ಲದೂ ಮಾಡಬೇಕು, ಜೊತೆಗೆ ಇದನ್ನು ಮಾಡಬೇಕು. ಯಾವುದೋ ಒಂದರಿಂದ ಫ್ಯಾಟ್ ಕರಗೋದಿಲ್ಲ. ರಿಲ್ಯಾಕ್ಸ್. ಬೆನ್ನ ಮೇಲೆ ಮಲಕ್ಕೊಳ್ಳಿ, ರಿಲ್ಯಾಕ್ಸ್ ಮಾಡಿ. ಕೈಗಳು ಕಾಲುಗಳು ಚೆನ್ನಾಗಿ ಸ್ಟ್ರೆಚ್ ಮಾಡ್ಕೊಳ್ಳಿ. ಈಗ ಎರಡೂ ಮಂಡಿಗಳನ್ನು ಮಡಿಸಿ ಸೇತು ಬಂಧ ಸರ್ವಾಂಗಾಸನ. ಹಸ್ತಗಳನ್ನು ನೆಲದ ಮೇಲೆ ಇಡಿ. ಆ್ಯಂಕಲ್ ಹಿಡ್ಕೊಳ್ಳೋಕೆ ಹೋಗಬೇಡಿ. ಕೈ ಬೆರಳಿನ ತುದಿಗಳನ್ನು ಹೀಲ್ಸ್ ಕಡೆಗೆ ಸ್ಟ್ರೆಚ್ ಮಾಡ್ತಾ ಇರಬೇಕು. ಪಾದಗಳನ್ನು ಒತ್ತಿ. ಶೋಲ್ಡ್ರ್ ಎಷ್ಟಾಗಲಿದೆ ಅಷ್ಟಾಗಲೇ ಪಾದ ಇಟ್ಕೋಬೇಕು. ಲಿಫ್ಟ್ ಮಾಡಿ ಸೊಂಟದ ಭಾಗ ಪೂರ್ತಿ ಲಿಫ್ಟ್ ಮಾಡ್ಕೊಳ್ಳಿ. ಇನ್ಹೇಲ್ ಎಕ್ಸೇಲ್ ಮಾಡ್ತಾ ಇನ್ನೂ ಲಿಫ್ಟ್ ಮಾಡಿ. ಬೆನ್ನೋವಿರೋರಿಗೆಲ್ಲ ಇದು ಹೆಲ್ಪ್ ಆಗುತ್ತೆ ಚೆನ್ನಾಗಿ. ಅಂದರೆ ಒಂದೇ ಸಲ ಫೈನಲ್ ಸ್ಥಿತಿಗೆ ಹೋಗೋದಿಲ್ಲ, ಸ್ಟೆಪ್ ಬೈ ಸ್ಟೆಪ್ ಮಾಡಬೇಕು. ಇದು ಫಸ್ಟ್ ಸ್ಟೆಪ್ಪಿಗೆ ಮಾಡ್ತಿರೋದು. ಆ್ಯಂಕಲ್ ಹಿಡ್ಕೊಂಡು ಮಾಡಬೇಕು. ಇವಾಗ ಇದೇ ಥರ ಕೈ ಒತ್ಬಿಟ್ಟು ಮಾಡಿ. ಮನೇಲಿ ಮಾಡ್ತಿರೋರು ಈಸಿ ಆಗಲಿ ಅಂತ ತೋರಿಸ್ತಾ ಇರೋದು. ರಿಲ್ಯಾಕ್ಸ್. ಕಾಲು ನೇರ ಮಾಡಬೇಡಿ, ಸ್ವಲ್ಪ ಹೊತ್ತು ಹಾಗೆ ಇಟ್ಕೋಬೇಕಾಗ ಲಂಬರ್ ರಿಲ್ಯಾಕ್ಸ್ ಆಗುತ್ತೆ ಚೆನ್ನಾಗಿ. ಮತ್ತೆ ಮಾಡಿ. ಕೈನೆಲ್ಲ ಪ್ರೆಸ್ ಮಾಡ್ಕೊಳ್ಳಿ. ಲಿಫ್ಟ್ ಮಾಡಿ ಸೊಂಟದ ಭಾಗ.
ಇನ್ನು ಲಿಫ್ಟ್ ಮಾಡ್ಕೋಬೇಕು. ಎಲ್ಬೋಸ್ ಒಳಗೆ ತೊಗೊಳ್ಳಿ, ಶೋಲ್ಡ್ರ್ ಒಳಗೆ ತೊಗೊಳ್ಳಿ ಇನ್ನು ಸ್ವಲ್ಪ. ಮತ್ತೊಮ್ಮೆ ಇನ್ಹೇಲ್ ಮಾಡಿ, ಎಕ್ಸೇಲ್, ಇನ್ನೂ ಲಿಫ್ಟ್ ಮಾಡ್ಕೊಳ್ಳಿ. ಈಗ ಕಾಲು ಒಂದು ಸ್ಟೆಪ್ ಒಳಗೆ ತೊಗೊಳ್ಳಿ, ಒಂದು ಸ್ಟೆಪ್ ಒಳಗೆ ತೊಗೊಂಡು ಹೀಲ್ಸ್ ರೈಸ್ ಮಾಡಿ, ಹೀಲ್ಸ್ ರೈಸ್ ಮಾಡ್ಕೊಳ್ಳಿ. ಹಸ್ತದ ಭಾಗ ಹಿಪ್ಸ್ ಕೆಳಗಡೆ ಕೊಡಿ. ಇದು ಒಂದು ರೀತಿಯಲ್ಲಿ ಹೆಲ್ಪ್ ಆಗುತ್ತೆ, ಅಂದರೆ ನಿಮ್ಗೆ ಸಪೋರ್ಟ್ ಸಿಗುತ್ತೆ. ಹಿಪ್ಸ್ ಕೆಳಗಡೆ ಹಸ್ತಗಳನ್ನು ಒತ್ತಿ ಲಿಫ್ಟ್ ಮಾಡಿ, ಮೊಣಕೈ ಒಳಗೆ ತೊಗೊಳ್ಳಿ, ಕೈ ಸೊಂಟಕ್ಕೆ ಕೊಡಬೇಡಿ, ಬಟಕ್ಸ್ ಕೆಳಗಡೆ ಒತ್ತಬೇಕು ಕೈಗಳನ್ನು, ಹಿಪ್ಸ್ ಕೆಳಗಡೆ ಹಸ್ತಗಳು. Slowly come down. ಸ್ವಲ್ಪ ಹೊತ್ತು ಹಾಗೇ ಇರಿ. ಮಂಡಿಗಳು ಮಡಿಸೇ ಇರಬೇಕು. ಮಂಡಿ ಸೇರಿಸಿ ಪಾದಗಳನ್ನು ಸ್ಪ್ರೆಡ್ ಮಾಡ್ಕೊಳ್ಳಿ, ರಿಲ್ಯಾಕ್ಸ್ ಮಾಡಿ. ರಿಲ್ಯಾಕ್ಸ್, ಕಾಲು ನೇರ ಮಾಡ್ಕೊಳ್ಳಿ. ಪವನ ಮುಕ್ತಾಸನ ಮಾಡಿ. ಬಲ ಮಂಡಿ ಮಡಿಸಿ, ಮಂಡಿ ಒಳಗೆ ಕೆಳ್ಕೊಳ್ಳಿ. ಮಂಡಿ ನೋವಿರೋರು ಮಂಡಿ ಕೆಳಗಡೆ ಕೈ ಇಟ್ಕೊಳ್ಳಿ, ಉಳಿದವರು ಶಿನ್ ಬೋನ್ ಮೇಲೆ ಕೈ ಇಟ್ಕೊಂಡು ಆರಂಪಿಟ್ ಕಡೆಗೆ ಎಳ್ಕೋಬೇಕು ಮಂಡಿಗಳನ್ನು, ಚೆಸ್ಟ್ ಮೇಲೆ ಎಳ್ಕೋಬೇಡಿ. ರಿಲ್ಯಾಕ್ಸ್, ಕಾಲು ನೇರ ಮಾಡ್ಕೊಳ್ಳಿ, ಚೇಂಜ್ ಮಾಡಿ. ರೈಟ್ ಹೀಲ್ ಸ್ಟ್ರೆಚ್ ಮಾಡ್ತಾಯಿರಿ, ಟೋಸ್ ಬ್ಯಾಕ್, ಚಿನ್ ಒಳಗೆ ತಗೊಳ್ಳಿ. ರಿಲ್ಯಾಕ್ಸ್, ಕಾಲು ನೇರ ಮಾಡ್ಕೊಳ್ಳಿ, ಎರಡು ಕಾಲು ಫೋಲ್ಡ್ ಮಾಡಿ. ಗಲ್ಲ ಒಳಕ್ಕಿರಲಿ. ತಕ್ಷಣ ತಲೆ ಎತ್ತಬಾರ್ದು. ಪವನ ಮುಕ್ತಾಸನ ಅಂದರೆ ಲಂಬರ್ ರಿಲ್ಯಾಕ್ಸ್ ಆಗಬೇಕು. ತಲೆ ಎತ್ತಿಬಿಟ್ರೆ ತಕ್ಷಣ ಕುತ್ತಿಗೆ ಸ್ಟ್ರೆಚ್ ಆಗಿ ಇನ್ನೂ ಸ್ವಲ್ಪ ನಿಮಗೆ ಕುತ್ತಿಗೆ ಭಾಗದಲ್ಲಿ ನೋವು ಶುರುವಾಗುತ್ತೆ. ರಿಲ್ಯಾಕ್ಸ್, ಕಾಲು ನೇರ ಮಾಡಿ. ಈಗ ಕೈಗಳನ್ನು ಬಲಕ್ಕೆ ತಗೊಳ್ಳಿ, ಎಡಗೈಯನ್ನು ಬಲ ಮಂಡಿಗೆ ಒತ್ಬಿಟ್ಟು ಬಲಕ್ಕೆ ಟರ್ನ್ ಮಾಡ್ಕೊಳ್ಳಿ. ಎರಡೂ ಪಾದಗಳು ನೇರ ಇರಬೇಕು, ಪಾದದ ಬೆರಳು ನಿಮ್ಮ ಕಡೆಗೆ ಒಂದೇ ಲೈನಲ್ಲಿ ಇರಬೇಕು ಪಾದಗಳು, ಹಿಂದೆ ಮುಂದೆ ಹೋಗಬಾರ್ದು. ನಿಧಾನ ಎಡಕ್ಕೆ ಟರ್ನ್ ಮಾಡ್ಕೊಳ್ಳಿ. ಕೈಯನ್ನು ಒತ್ತಿಬಿಟ್ಟು ಟರ್ನ್ ಮಾಡಿ, ಆಗ ಜಾಸ್ತಿ ಸೊಂಟದ ಭಾಗ ತಿರುಗುತ್ತೆ ಎಡಕ್ಕೆ. ನಿಧಾನ ಮುಂದಕ್ಕೆ ತೊಗೊಳ್ಳಿ ಕೈಗಳು, ಎರಡೂ ಕೈಗಳ ಮುಂದೆಯಿಂದ ಸ್ಟ್ರೆಚ್ ಮಾಡ್ತಾ ಮೇಲಕ್ಕೆ ತಗೊಳ್ಳಿ. ಅಪ್ಪರ್ ಆರ್ಮ್ ಒಳಗೆ ಟರ್ನ್ ಮಾಡ್ಕೊಳ್ಳಿ, ಕೈನ ಕಿರು ಬೆರಳನ್ನು ಒಳಗೆ ತಿರುಗಿಸ್ಕೊಳ್ಳಿ, ಬೆನ್ನೇರ ಇರಲಿ. ಇನ್ಹೇಲ್ ಮಾಡಿ, ಎಕ್ಸೇಲ್, ನಿಧಾನ ಮುಂದಕ್ಕೆ ಕೈಗಳನ್ನು ಚಾಚ್ತಾ ಹೋಗಬೇಕು. ಹಿಪ್ಸ್ ಭಾಗದಿಂದನೂ ಸ್ಟ್ರೆಚ್ ಆಗಬೇಕು. ಒಂದೇ ಸಲ ಕೆಳಗೆ ಹೋದರೆ ಬೆನ್ನಿನ ಭಾಗ ಗೂನಾಗುತ್ತೆ, ಜಾಸ್ತಿ ಸ್ಟ್ರೆಚಿಂಗ್ ಸಿಗಲ್ಲ.
ಅದರಿಂದ ಕೈ ಚೆನ್ನಾಗಿ ನೇರ ಮಾಡ್ತಾ ಬೆನ್ನಿನ ಭಾಗ ಹಿಗ್ಗಿಸ್ತಾ ಹೋಗ್ಬೇಕು. ತಲೆ ಒಳಗೆ ತೊಗೊಳ್ಳಿ, ಪಾದದ ಹೊರಂಚನ್ನು ಹಿಡ್ಕೊಳ್ಳಿ. ಔಟರ್ ಎಡ್ಜಸ್ ಸಿಗಲಿಲ್ಲ ಅಂದರೆ ಆ್ಯಂಕಲ್ ಭಾಗ ಹಿಡ್ಕೊಳ್ಳಿ, ಬೆರಳು ಹಿಡ್ಕೋಬೇಡಿ, ಸೈಡಲ್ಲಿ ಹಿಡ್ಕೋಬೇಕು. ಸೈಡಲ್ಲಿ ಔಟರ್ ಎಡ್ಜಸ್ ಹಿಡ್ಕೊಳ್ಳಿ ಭಾಗ್ಯ. ಆ ಥರ ಹಿಡ್ಕೊಂಡಾಗ ನಿಮಗೆ ಶೋಲ್ಡ್ರ್ ಬ್ಲೇಡ್ ಚೆನ್ನಾಗಿ ಅಗಲ ಆಗುತ್ತೆ. ಕುತ್ತಿಗೆ ರಿಲ್ಯಾಕ್ಸಾಗಿ ಇಟ್ಕೊಳ್ಳಿ, ಎಷ್ಟಾಗುತ್ತಷ್ಟು ಮುಂದಕ್ಕೆ ಹೋಗಿ. Slowly come up. ಕೈ ಕೆಳಗೆ ಬಿಡಿ, ಸುಖಾಸನದಲ್ಲಿ ಕೂತ್ಕೊಳ್ಳಿ, ಫಾರ್ವರ್ಡ್ ಬೆಂಡ್ ಮಾಡಿ. ನಿಧಾನ ಮೇಲಕ್ಕೆ ಬನ್ನಿ. ಬ್ಲ್ಯಾಂಕೆಟ್ ತೊಗೊಳ್ಳಿ, ದಿಂಬು ತೊಗೊಳ್ಳಿ, ಕಪಾಲಭಾತಿ ಮಾಡಿರಿ. ಒಂದು ಸೈಡಲ್ಲಿ ಇಪ್ಪತ್ತೈದು ಸಲ ಮಾಡಬೇಕು, ಟ್ವೆಂಟಿ ಫೈವ್ ಕೌಂಟ್ಸ್. ಶುರು ಮಾಡಿ. ರೈಟ್ ನಾಸ್ಟ್ರಿಲ್ ಕ್ಲೋಸ್ ಮಾಡಿರಬೇಕು. ಕೈ ತುಂಬ ಮೇಲಕ್ಕೆ ಲಿಫ್ಟ್ ಮಾಡಬೇಡಿ, ಕೈಗಳು ನೋವು ಬರುತ್ತೆ. ಶೋಲ್ಡ್ರ್ ಡ್ರಾಪ್ ಮಾಡ್ಕೊಳ್ಳಿ, ಚೆನ್ನಾಗಿ ಎಕ್ಸೇಲ್ ಮಾಡಿ. ಒಂದು ಸೆಕೆಂಡ್ ಒಂದು ಕೌಂಟ್ ಆ ಥರ ಮಾಡಿ. ಕುತ್ತಿಗೆ ನೇರ ಇಟ್ಕೊಳ್ಳಿ. ಟ್ವೆಂಟಿ ಫೈವ್ ಕೌಂಟ್ಸ್ ಆದಮೇಲೆ ಚೇಂಜ್ ಮಾಡ್ಕೊಳ್ಳಿ, ಲೆಫ್ಟ್ ನಾಸ್ಟ್ರಿಲ್ ಕ್ಲೋಸ್ ಮಾಡ್ಕೊಳ್ಳಿ. ಎರಡೂ ಕಡೆ ಕಂಪ್ಲೀಟ್ ಮಾಡಿ. ಕಂಪ್ಲೀಟ್ ಆದಮೇಲೆ ಕೈಗಳನ್ನು ಕೆಳಗಡೆ ಇಳಿಸಿ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಈಗ ಎರಡೂ ಕೈಗಳನ್ನು ಚಿನ್ಮುದ್ರದಲ್ಲಿ ಇಟ್ಕೊಂಡು ಕಪಾಲಭಾತಿ ಶುರು ಮಾಡಿ. ಅದೊಂದು ಟ್ವೆಂಟಿ ಫೈವ್ ಕೌಂಟ್ಸ್ ಮಾಡಿ. ರಿಲ್ಯಾಕ್ಸ್. ಭಸ್ತ್ರಿಕಾ. ಕೈಗಳನ್ನು ಚೆನ್ನಾಗಿ ಸ್ಟ್ರೆಚ್ ಮಾಡಿ, ಎಕ್ಸೇಲ್ ಮಾಡಿ.
ಕೈ ಪೂರ್ತಿ ಕೆಳಗೆ ಬರಬೇಕು, ರಿಲ್ಯಾಕ್ಸ್ ಆಗಿ. ಕೈ ಸ್ಟ್ರೆಚ್ ಮಾಡಿ ಎಕ್ಸೇಲ್ ಮಾಡ್ತಾ ಮೂಗಿಂದ ಪೂರ್ತಿ ಉಸಿರನ್ನು ಹೊರಕ್ಕೆ ಹಾಕಬೇಕು. ಇನ್ಹೇಲ್ ಮಾಡೋಕ್ಕೆ ಹೋಗಬೇಡಿ, ಓನ್ಲಿ ಎಕ್ಸಲೇಷನ್. ರಿಲ್ಯಾಕ್ಸ್. ಮನೇಲಿ ಮಾಡ್ತಿರೋರು ಇದಾದಮೇಲೆ ಶವಾಸನ ಪ್ರಾಣಾಯಾಮ ಮಾಡ್ಕೊಳ್ಳಿ.